Belagavi ತಾಲೂಕಿನ ಮಚ್ಚೆ ಗ್ರಾಮದ ಶ್ರೀನಗರದಲ್ಲಿ Subhash Patil ಮನೆಯಲ್ಲಿ ಆಕೆಯ ಹೆಂಡತಿಯೊಂದಿಗೆ ಜಗಳವಾದ ಸಂದರ್ಭದಲ್ಲಿ Vaishali Patil ಬಿಸಿ ಎಣ್ಣೆ ಮೈಮೇಲೆ ಹಾಕಿದ ಹಿನ್ನೆಲೆಯಲ್ಲಿ ಹೆಂಡತಿಯನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ Bhushan Borase ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗಂಡ ಹೆಂಡತಿ ಜಗಳದಲ್ಲಿ ಈ ರೀತಿ ಕೃತ್ಯ ನಡೆದಿದೆ. ಖಚಿತ ಮಾಹಿತಿ ದೊರೆತಿಲ್ಲ. ಹೆಚ್ಚಿನ ವಿಚಾರಣೆಯನ್ನ ನಡೆಸಲಾಗುತ್ತಿದೆ. ಸುಭಾಷ್ ಪಾಟೀಲ್ಗೆ 50% ದೇಹ ಸುಟ್ಟು ಹೋಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದರು.
ನಿನ್ನೆ ಮಧ್ಯಾಹ್ನ ಒಂದು ಶ್ರೀರಾಮನಗರ್ ಮಚ್ಚೆ ಬೆಳಗಾವಿ ಇಲ್ಲಿ ಒಂದು ಘಟನೆ ಆಗಿದೆ. ಇದರಲ್ಲಿ ವಿಕ್ಟಿಮ್ Subhash Patil ಇವರು ಮನೆಯಲ್ಲಿದ್ದಾಗ ಅವರ ಮಿಸ್ಸೆಸ್ ಜೊತೆಗೆ ಸ್ವಲ್ಪ ಫ್ರಿಕ್ಷನ್ ಆಗಿದೆ. ಅದರಲ್ಲಿ ಅವರ ಮಿಸ್ಸೆಸ್ Vaishali Patil ಬಿಸಿ ಆಯಿಲ್ ಅವರ ಮೈ ಮೇಲೆ ಹಾಕಿದ್ದಾರೆ. ಅವರಿಗೆ ಸೀರಿಯಸ್ ಬರ್ನ್ ಇಂಜುರಿ ಆಗಿದೆ. ಅವರು ಹಾಸ್ಪಿಟಲಲ್ಲಿ ಅಡ್ಮಿಟ್ ಇದ್ದಾರೆ. BNS 109 ಮತ್ತು 351 ಸೆಕ್ಷನ್ನಲ್ಲಿ ಆ ಪ್ರಕರಣ ದಾಖಲು ಮಾಡಲಾಗಿದೆ ಮತ್ತು ಸಾಕ್ಷ್ಯಾಧಾರದ ಆಧಾರದ ಮೇಲೆ ಈ ಪ್ರಕರಣದ ಆರೋಪಿ Vaishali Patil ಅವರಿಗೆ ದಸ್ತಗಿರಿ ಮಾಡಲಾಗಿದೆ. ಅದು ಗಂಡ ಹೆಂಡತಿ ಜಗಳ. ಈಗ ತನಿಖೆಯಲ್ಲಿ ಎಲ್ಲ ಡೀಟೇಲ್ಸ್ ಗೊತ್ತಾಗ್ತದೆ. ಏನು 50% ಬರ್ನ್ ಆಗಿದೆ. It is critical. Thank you.
Vinod Kolkar, KMM Kannada news, Belagavi.